ನಮಸ್ಕಾರ ರೀ ಎಲ್ಲರಿಗೂ, Tanvi's kitchenಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಒಂದು ಕಲರ್ಫುಲ್ ಆಗಿರೋ ನಾಷ್ಟಾ ರೆಸಿಪಿನ ಮಾಡಿ ತೋರ್ಸಾತೇನೆ ರೀ. ಇದು ವೆಜಿಟೇಬಲ್ ಇಡ್ಲಿ ಅಂಥೇಳಿ. ನೀವು ಇಡ್ಲಿನ ಮಾಡಬೇಕಾದ್ರೆ ಮಾಮೂಲಿ ರಾತ್ರಿ ಇಡ್ಲಿನ ರವೆ ನೆನೆ ಹಾಕಿ, ಉದ್ದಿನಬೇಳೆ ನೆನೆ ಹಾಕಿ ಬೆಳಗ್ಗೆ ಎದ್ದು ಮಾಡಿರ್ತೀರಿ. ಆದರೆ ಈ ಇಡ್ಲಿ ಹಾಗಲ್ಲ, ಇನ್ಸ್ಟಂಟಾಗಿ ಅವಾಗಿಂದ ಅವಾಗ ಮಾಡ್ಕೋಬೋದು. ನೀವು ಸಣ್ಣ ರವೆಲೇ ಇಡ್ಲಿ ಮಾಡಿದ್ದೀರಿ ಅಂಥೇಳಿ ಯಾರಿಗೆ ಗೊತ್ತೂ ಆಗೋದಿಲ್ಲ, ಅಷ್ಟು ಸ್ಮೂತಾಗಿ ಆಗ್ತಾವು ಮತ್ತು ತಿನ್ನೋಕ್ಕೂ ಭಾಳ ಟೇಸ್ಟ್ ಹತ್ತಾವು. ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡಿರೋದ್ರಿಂದ ಸಣ್ಣ ಮಕ್ಕಳಿಗೆ ಕೂಡ ತುಂಬಾ ಇಷ್ಟ ಆಗ್ತಾವು. ಒಂದು ಸಲ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಇಡ್ಲಿನ ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಡು ಬರೋಣ. ಫಸ್ಟ್ ನಾನಿಲ್ಲೇ ಒಂದು ಕಪ್ ಆಗುವಷ್ಟು ಸಣ್ಣ ರವೆ, ಉಪ್ಪಿಟ್ಟು ಮಾಡೋ ರವೆನ ತೊಗೊಳತೇನೆ ರೀ. ಇವಾಗ ಅದೇ ಕಪ್ನಾಗ ಒಂದು ಅರ್ಧ ಕಪ್ಗಿಂತ ಒಂದು ಸ್ವಲ್ಪ ಹೆಚ್ಚು ಅಷ್ಟಾಗುವಷ್ಟು ಮೊಸರು ತೊಗೊಳತೇನಿ. ಈಗ ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊರಿ. ನೀರು ಹಾಕೊಂಡಿಂದ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿರಿ. ನೋಡಿರಿ, ಈಗ ಅದು ಹಿಟ್ಟು ಗಟ್ಟಿ ಆಗೈತಿ. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ನಾನು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇಡ್ಲಿ ರವೆ ಇರ್ತೈತಲ್ಲ ಪ್ಯಾಟರ್ನ, ಆ ಸೇಮ್ ಆಗ್ಬೇಕ್ರಿ ಅದು. ಹಿಂಗೆ ಚೆನ್ನಾಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಯಕ್ಕೆ ಇಡ್ಬೇಕ್ರಿ. ನೋಡಿರಿ, ಇವಾಗ ಹತ್ತು ನಿಮಿಷ ಬಿಟ್ಟು ನಾನು ರವಾನ ನೋಡಾಕತ್ತೀನಿ, ಎಷ್ಟು ಚೆನ್ನಾಗೆ ನೆಂದೈತೆ ಅಂಥೇಳಿ. ಇವಾಗ ಇನ್ನೊಂದು ಸಲ ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವು ಫಸ್ಟ ಕಟ್ ಮಾಡಿಟ್ಕೊಂಡಿರುವಂಥ ವೆಜಿಟೇಬಲ್ಸ್ನ ಹಾಕಿ ಮಿಕ್ಸ್ ಮಾಡ್ಬೇಕ್ರಿ. ಫಸ್ಟ್ ನಾನಿಲ್ಲೇ ಕ್ಯಾರೆಟ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ, ಕ್ಯಾರೆಟ್ನ ಹಾಕತ್ತೇನೆ ರೀ. ಆಮೇಲೆ ಸ್ವಲ್ಪ ಕ್ಯಾಪ್ಸಿಕಮ್ನ, ನಂತರ ಸ್ವಲ್ಪ ಬೀನ್ಸ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಒಂದು ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ, ಅದನ್ನು ಹಾಕತ್ತೇನಿ. ಆಮೇಲೆ ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಅಡುಗೆ ಸೋಡಾನ ಹಾಕಿ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊರಿ ಎಲ್ಲನೂ. ನೀವು ಸಣ್ಣ ಮಕ್ಕಳಿಗೆ ಮಾಡಿಕೊಡೋದಾದ್ರೆ ಇಡ್ಲಿನ ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡ್ಕೊರಿ, ಯಾಕಂದ್ರೆ ಮಕ್ಕಳು ಹಸಿಮೆಣ್ಸಿನ್ಕಾಯಿನ ಅಷ್ಟೊಂದು ಇಷ್ಟಪಡೋದಿಲ್ಲ. ಈಗ ಅದನ್ನು ನಾನಿಲ್ಲೇ ಸಣ್ಣ ಸಣ್ಣ ಬಟ್ಲೊಳಗೆ ಹಾಕಿ ಇಡ್ಲಿನ ಮಾಡ್ಕೊಳತ್ತೇನೆ ರೀ. ನೀವು ಬೇಕಾದ್ರೆ ಇಡ್ಲಿ ಪಾತ್ರೆ ಒಳಗೆ ಹಾಕಿ ಇಡ್ಲಿನ ಮಾಡ್ಕೊಳಕ್ಕೂ ಬರ್ತೈತಿ. ನಾನು ಸ್ವಲ್ಪ ವೆರೈಟಿಯಾಗಿ ಕಾಣಲಿ ಅಂಥೇಳಿ ಹಿಂಗೆ ಚಟ್ನಿ ಬಟ್ಲ ಇರ್ತಾವಲ್ಲ ಅದ್ರಾಗ ಹಾಕಿ ಇಡ್ಲಿನ ಮಾಡ್ಕೊಳತ್ತೇನೆ ನೋಡಿರಿ. ಇವಾಗ ಹಾಕಿಟ್ಟಿದ್ದೇನೆ ಪೂರ್ತಿ. ಇವಾಗ ಸೇಮ್ ಇಡ್ಲಿ ಬೇಯಿಸ್ಕೋತೇವಲ್ಲ ಆ ರೀತಿ ಇವನ್ನ ಇಡ್ಲಿ ಮನೆ ಇಟ್ಟಕಾರ ನಾಲ್ಕು ಕಡೆ ನಾಲ್ಕು ಬಟ್ಲ ಇಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಗ್ಯಾಸ್ನ ಇಟ್ಟಕಾರ ಬೇಯಿಸ್ಕೊಂಡ್ಬಿಟ್ರೆ ಆತ್ರಿ, ವೆಜಿಟೇಬಲ್ ಇಡ್ಲಿ ರೆಡಿ ಆಗ್ತಾವು. ನೋಡಿರಿ, ಇವಾಗ ನಾ ಹಾಕಿಡಾತೇನಿ. ಇದು ಇಡ್ಲಿ ಬೇಯೋ ಮಟ ಇದಕ್ಕೊಂದು ಚಟ್ನಿನ ಮಾಡ್ಕೊಂಡು ಬರೋಣಂತ ಬರ್ರಿ. ಫಸ್ಟ್ ಇಲ್ಲೇ ಮಿಕ್ಸಿ ಜಾರ್ ಒಳಗೆ ಸ್ವಲ್ಪ ಒಣ ಕೊಬ್ಬರಿನ ಹಾಕೊಳತೇನೆ ರೀ. ಒಣ ಕೊಬ್ಬರಿ ಆಗಿಂದ ಸ್ವಲ್ಪ ಶೇಂಗಾ ಕಾಳು, ಆನಂತರ ಒಂದು ಒಂದು ಸ್ವಲ್ಪ ಹಸಿ ಶುಂಠಿ, ನಂತರ ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಜೀರಿಗೆ ಹಾಕಿರಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇನ್ನೊಂದು ಸ್ವಲ್ಪ ನೀರನ್ನ ಹಾಕಿ ಮಿಕ್ಸಿ ಮಾಡ್ಕೊಂಡ್ಬಿಟ್ರೆ ಆಯ್ತು ರೀ. ಈಗ ಅದಕ್ಕೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಕಾಸಾಕಿಟ್ಟು ಸಾಸ್ವೆ, ಜೀರಿಗೆ, ಸ್ವಲ್ಪ ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ಚಟ್ನಿ ಅಂತೂ ರೆಡಿ ಆಯಿತು ನೋಡ್ರಿ. ಈಗ ಇಡ್ಲಿನೂ ರೆಡಿ ಆಗಿದ್ದಾವೆ. ವೆಜಿಟೇಬಲ್ ಹಾಕಿ ಮಾಡಿರೋ ಇಡ್ಲಿ ಎಷ್ಟು ಚೆನ್ನಾಗೆ ನೀಟಾಗಿ ಬಂದಾವ ಅಂತ ಹೇಳಿ. ಇವಾಗ ಅದನ್ನ ಒಂದು ಸ್ಪೂನಿಂದ ಇಲ್ಲ ಒಂದು ಚಾಕುವಿನಿಂದ ಸಾವಕಾಶ ಇಡ್ಲಿನ ತಕೊಂಡ್ಬಿಟ್ರೆ ಆಯ್ತು ರೀ. ಮಸ್ತ್ ಮಸ್ತಾಗಿರೋ ವೆಜಿಟೇಬಲ್ ಇಡ್ಲಿ ರೆಡಿ ಆದವು. ಸಣ್ಣ ಮಕ್ಕಳಿಗಂತೂ ಭಾಳ ಇಷ್ಟ ಆಗ್ತಾವ್ರಿ ಇವ. ಒಂದು ಸ್ವಲ್ಪ ಹೊಸ ರೀತಿಯಿಂದ ಮಾಡಿರೋದ್ರಿಂದ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂದು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹಿಂಗೆ ವೀಡಿಯೋಸ್ನ ನೋಡ್ಕೊತ ಇರ್ರಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಇನ್ನೊಂದು ಸೂಪರ್ ಆಗಿರೋ ರೆಸಿಪಿ ಜೊತೆ ಸಿಗೋಣ್ರಿ. ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Take care of all. Bye.